ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ಅಪ್ಲೋಡ್ ಮಾಡೋ ತನಕ ಆಲ್ಮೋಸ್ಟ್ ದಸರಾ ಎಲ್ಲ ಮುಗ್ದೋಗಿರುತ್ತೆ. ಸೊ ನಾವು ಹೋಗಿದ್ದು ವ್ಲಾಗಲ್ಲಿ ದಸರಾದು ಅಪ್ಲೋಡ್ ಮಾಡ್ತಾ ಇರೋಂಥ ವ್ಲಾಗು. ತುಂಬ ದಿನದ ಆಯಿತು. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ತಂಗಿದು ಫಂಕ್ಷನ್ಸ್ಗಳೆಲ್ಲ ಶುರು ಆಗಿಬಿಟ್ಟಿರೋದ್ರಿಂದ ಹೆಚ್ಚು ಅಂದರೆ ವಿಡಿಯೋಗಳು ಮಾಡ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಎಡಿಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಈ ರೀತಿಯಾಗಿ ಆದಷ್ಟು ಸ್ವಲ್ಪ ವೀಡಿಯೋಸ್ಗಳೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಸೊ ತಂಗಿ ಮದುವೆ ಆಗೋ ತನಕನೂ ಕೂಡ ಇದೇ ಕತೆ. ಅದಾದಮೇಲೆ ಸ್ವಲ್ಪ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ದಸರಾ ಶುರುವಾಗಿರೋದ್ರಿಂದ ಅಲ್ಲಿ ಈ ಸಲ ಲಿಂಗಾಬುಧಿ ಕೆರೆಗೆ ಹೋಗಿ ಬರೋಣ, ಅಲ್ಲಿ ಫ್ಲವರ್ ಶೋ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನಾನು ಇದೇ ಫಸ್ಟ್ ಟೈಮು ಲಿಂಗಾಬುಧಿ ಕೆರೆಗೆ ಬಂದಿರೋಂಥದ್ದು. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಒಂದು ಬೇಜಾರೇನು ಅಂತಂದರೆ, ಇದರಲ್ಲೆಲ್ಲ ಒಂದು ಎರಡು ಮೂರು ವೀಡಿಯೋಗಳನ್ನ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೆ ಅಪ್ಲೋಡ್ ಮಾಡೋಣ ಅಂತ ಹೇಳಿ. ಸೊ ನನ್ನ ಮಗ ನನ್ನ ಮಗಳು ಇಬ್ಬರು ಮೊಬೈಲ್ ನೋಡಬೇಕಾದ್ರೆ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಯಾಕಂದರೆ ತುಂಬಾ ಚೆನ್ನಾಗಿತ್ತು ಲಿಂಗಾಬುಧಿ ಲೇಕ್ದು ಪ್ರತಿಯೊಂದು ಏನೇನು ಫ್ಲವರ್ ಶೋ ಏನೇನು ಮಾಡಿದ್ದಾರೆ ಎಲ್ಲದನ್ನು ಕೂಡ ಚೆನ್ನಾಗಿ ವೀಡಿಯೋಗಳನ್ನ ರೆಡಿ ಮಾಡಿಟ್ಟಿದ್ದೆ. ಬಟ್ ಬೇಜಾರಾಯಿತು. ಬಟ್ ಚಿಕ್ಕ ಮಕ್ಕಳಲ್ವಾ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗೆ ಒಂದಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಡಿಲೀಟ್ ಮಾಡಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನನ್ನ ಮಗಳು ಮಾತ್ರ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಸೊ ಪ್ರತಿ ವರ್ಷವೂ ಕೂಡ ಎರಡು ಕಡೆ ಅರೇಂಜ್ ಮಾಡ್ತಾರೆ, ಒಂದು ಲಿಂಗಾಬುಧಿ ಕೆರೆ ಹತ್ರ, ಇನ್ನೊಂದು ಆರ್ ಗೇಟ್ ಹತ್ರ. ಯೂಶ್ವಲಾಗಿ ಎಲ್ಲರೂ ಕೂಡ ಕನ್ವೀನಿಯೆಂಟ್ ಇರೋವಂಥದ್ದು ಆರ್ ಗೇಟ್ ಹತ್ರ, ಬಟ್ ಇಲ್ಲಿ ಯಾರೂ ಬರೋದಿಲ್ಲ. ಸೊ ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ. ಬಟ್ ಈ ಸಲ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಹೊರಗಡೆ ಬರ್ಲಿಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಇನ್ನೋವೇಟಿವ್ ಆಗಿ ಮಾಡಿದರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಫುಡ್ ಫೆಸ್ಟಿಗೆ. ಸೊ ಫುಡ್ ಫೆಸ್ಟ್ ಅಂತ ಅಂದಾಗ ಪ್ರತಿಯೊಬ್ಬರು ಕೂಡ ಇಷ್ಟಪಡೋಂಥದ್ದು ಒಂದೇ ಕಡೆ ಎಲ್ಲ ರೀತಿ ವೆರೈಟೀಸ್ಗಳು, ರೆಸಿಪಿಗಳು ಪ್ರತಿಯೊಂದು ಕೂಡ ಸಿಗುತ್ತೆ ಅಂತ. ಇವನ್ ಚಾಟ್ಸ್ ಆಗಿರ್ಬೋದು ಅಥವಾ ಫುಡ್ಗಳು, ನಾವು ಏನೇನು ಸ್ಟ್ರೀಟ್ ಸ್ಟೈಲಲ್ಲಿ ಎಲ್ಲದನ್ನು ಕೂಡ ಒಂದೇ ಕಡೆ ನೋಡ್ಬೋದು ಅಂತ ಹೇಳಿ ಫುಡ್ ಫೆಸ್ಟಿಗೆ ಬರ್ತಾರೆ. ಸೊ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಯಾಕಂದರೆ ಯೂಶ್ವಲಾಗಿ ಫುಡ್ ಫೆಸ್ಟು ಸಿಕ್ಸ್ ತರ್ಟಿ ಆದಮೇಲೆ ಸಿಕ್ಕಾಪಟ್ಟೆ ರಶ್ ಆಗಿಬಿಡುತ್ತೆ. ಆ್ಯಂಡ್ ಅಲ್ಲಿ ಹೆಚ್ಚು ಕೂರ್ಲಿಕ್ಕೂ ಕೂಡ ಅಷ್ಟೊಂದು ಫೆಸಿಲಿಟಿ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು, ನಾವು ಬಂದಾಗ ಫೈವ್ ತರ್ಟಿ ಏನೋ ಆಗಿತ್ತು, ಬಟ್ ಆಲ್ರೆಡಿ ರಶ್ಶು ಸ್ಟಾರ್ಟ್ ಆಗ್ತಾ ಇತ್ತು. ಪ್ರತಿ ವರ್ಷವೂ ಕೂಡ ಬರ್ತೀನಿ ಫುಡ್ ಫೆಸ್ಟಿಗೆ, ಏನೋ ಒಂಥರ ಖುಷಿ ನನಗೆ. ಸೊ ಬಂದು ಆ ಹೊರಗಡೆ ಸಿಗೋದು ಥರನೇ ಆ್ಯಸ್ ರೆಗ್ಯುಲರ್ ಸಿಗೋದಾದ್ರೂ ಕೂಡ ಇಲ್ಲಿ ಬಂದು ತಿನ್ನೋ ಖುಷಿನೇ ಬೇರೆ. ಆ್ಯಂಡ್ ಹೊರಗಡೆ ಓಡಾಡ್ಕೊಂಡು ಬಂದಂಗೂ ಆಗುತ್ತೆ ಅಂತ ಹೇಳಿ ಟೂ ಇನ್ ಒನ್ ಅಂತ ಹೇಳಿ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ವಿ. ಸೊ ಇಲ್ಲಿ ಬಂದ ಮೇಲೆ ಒಂದಷ್ಟು ಚಾಟ್ಸ್ಗಳನ್ನೂ ಕೂಡ ಟ್ರೈ ಮಾಡಿದ್ವಿ. ಬಟ್ ಒಂದೇನು ಅಂತಂದರೆ, ಇಲ್ಲಿ ತಿನ್ನೋದಕ್ಕಿಂತ ಹೊರಗಡೆ ತಿಂದ್ರೇ ತುಂಬ ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಅಷ್ಟೊಂದೇನು ಟೇಸ್ಟ್ ಇರಲ್ಲ. ಸೊ ಪ್ರತಿ ವರ್ಷವೂ ಹಾಗೇ. ನನ್ನ ಮಗಳು ಬಲೂನ್ನ ನೋಡಿ ಬಲೂನ್ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು ಅಂತ ಹೇಳಿ ನನ್ನ ಹಸ್ಬೆಂಡ್ ಒಂದು ಬಲೂನ್ ಕೊಡಿಸಿದ್ರು. ಅವಳು ಎಲ್ಲೇ ಹೋದರೂ ಅಷ್ಟೇ ಈ ಟಾಯ್ಸ್ಗಳಿಗಿಂತ ಜಾಸ್ತಿ ಬಲೂನ್ಗಳನ್ನ ಇಷ್ಟಪಟ್ಟು ಆಟ ಆಡ್ತಾಳೆ ಆ್ಯಂಡ್ ತುಂಬ ಖುಷಿ ಪಡ್ತಾಳೆ ಬಲೂನ್ ಕೊಡಿಸಿದ್ರೆ.
ಇಲ್ಲೆಲ್ಲ ಫ್ಯಾಮಿಲಿ ಜೊತೆ ಹೋದರೆ ಖುಷಿ, ಇಬ್ಬರು ಮೂರು ಜನ ಹೋಯ್ತು ಅಂತಂದರೆ ಅಷ್ಟೊಂದು ಖುಷಿ ಅಂತ ಅನಿಸಲ್ಲ. ಬಟ್ ಈಗ ತಂಗಿದು ಫಂಕ್ಷನ್ಸ್ ಎಲ್ಲ ಶುರುವಾಗ್ಬಿಟ್ಟಿರೋದ್ರಿಂದ ಅಪ್ಪ ಅಮ್ಮ ತಂಗಿ ಯಾರೂ ಬಂದಿರಲಿಲ್ಲ. ಸೊ ಈ ವರ್ಷ ನಾವು ಹೋಗಿ ಬರೋಣ, ಮಿಸ್ ಮಾಡೋದು ಬೇಡ, ಪ್ರತಿ ವರ್ಷವೂ ಬರೋ ಹಾಗೆ ಅಂತ ಹೇಳಿ ಒಂದಷ್ಟು ಡಿಫ್ರೆಂಟಾಗಿರೋಂಥ ಫುಡ್ಗಳನ್ನಷ್ಟೇ ಟ್ರೈ ಮಾಡ್ತೀವಿ. ಇಲ್ಲಿ is regular ನಾವು ಮನೇಲಿ ಏನು ಮಾಡ್ಕೊಂಡು ತಿಂತೀವಿ ಅದೇ ರೀತಿ ಇರುತ್ತೆ. ಬಟ್ ಏನು ಅಂತಂದರೆ ಜೋಳದ ರೊಟ್ಟಿ ಆಗಿರ್ಬೋದು, ಮೇಲ್ಕೋಟೆ ಪುಳಿಯೋಗರೆದು ಕೋಂಬೋ ಪ್ಯಾಕ್ ಕೊಡ್ತಾರೆ, ಅದು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹೊರಗಡೆ ಇದಕ್ಕಿಂತ ಇಲ್ಲಿ ಟೇಸ್ಟಾಗಿರುತ್ತೆ ಅಂತ ಹೇಳಿ ಅದನ್ನು ಕೂಡ ಟೇಸ್ಟ್ ಮಾಡಿದ್ವಿ. ಆ್ಯಂಡ್ ನಾವು ಹೋದಾಗ ನನ್ನ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲಿನೂ ಕೂಡ ಬಂದರು. ಬಂದ ಮೇಲೆ ಅದೊಂಥರ ಖುಷಿ ಅಂತ ಅನ್ನಿಸ್ತು. ಸೊ ಪರವಾಗಿಲ್ಲ, ನಮ್ಮಿಬ್ಬರ ಜೊತೆಗೆ ಇನ್ನಿಬ್ಬರಾದರೂ ನಮಗೂ ಸ್ವಲ್ಪ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಸ್ವಲ್ಪ ಓಡಾಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳಿ. ಸೊ ಕೋಂಬೋ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. And worth price one ಟೆನ್ನೋ ಒನ್ ಫಿಫ್ಟಿನೋ ಏನೋ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಹೋದಾಗ ಅದೊಂದು ಟ್ರೈ ಮಾಡಿ. ಆ್ಯಂಡ್ ಮೊಮೋಸ್ ಕೂಡ ಟ್ರೈ ಮಾಡಿದ್ವಿ, ಆ್ಯಂಡ್ ಜೋಳದ ರೊಟ್ಟಿ ಕೂಡ ಟ್ರೈ ಮಾಡಿದ್ವಿ. ಸ್ವಲ್ಪ ಆ ಬಜ್ಜಿ ಮಾತ್ರ ಅಷ್ಟೊಂದು ಟೇಸ್ಟ್ ಅಂತ ಅನ್ನಿಸ್ತಿರಲಿಲ್ಲ. ಆ್ಯಂಡ್ ಕಾಸ್ಟು ಕೂಡ ತುಂಬಾ ಜಾಸ್ತಿ ಇತ್ತು. ಆ್ಯಂಡ್ ದಹಿ ಪುರಿನೂ ಕೂಡ ಟ್ರೈ ಮಾಡಿದ್ವಿ. ಬಟ್ ಇಲ್ಲೆಲ್ಲ ಹೊರಗಡೆ ಹೋದಾಗ ಆದಷ್ಟು ಬಜ್ಜಿ ಬೋಂಡಗಳನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಇಲ್ಲಿ ಒಂದು ಇದಕ್ಕೆ ಎಷ್ಟು ತರ್ಟಿ ರುಪೀಸನ್ನು ಚಾರ್ಜ್ ಮಾಡ್ತಾಯಿದ್ರು ಜಸ್ಟ್ ಒಂದು ಪೀಸಿಗೆ. ಬಟ್ ಸಿಕ್ಕಾಪಟ್ಟೆ ಸೋಡಾ ಹಾಕಿ ಅಷ್ಟೊಂದು ಟೇಸ್ಟ್ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಆ್ಯಂಡ್ ಎಲ್ಲದನ್ನು ಕೂಡ ತಿಂದ್ಕೊಂಡು ಒಂದು ಎರಡು ಮೂರು ನನ್ನ ಮಗಳ ಜೊತೆಗೆ ರೌಂಡ್ ಓಡಿಸ್ಕೊಂಡು ಬಲೂನ್ ಹಾಳು ಮಾಡ್ಕೊಂಬಿಟ್ಲು ಅಂತ ಹೇಳಿ ತುಂಬಾ ಹೇಳ್ತಾಯಿದ್ಲು. ಸೊ ಒಂದು ಬಲೂನ್ ಕೊಡಿಸ್ಬಿಡೋಣ ಅಂತ ಹೇಳಿ ಇಲ್ಲ ಎಲ್ಲಾದ್ರೂ ಅದೇ ಥರ ಬೇಕಂತೆ, ಅವಳಿಗೆ ಬೇರೆ ಕಲರು ಕೂಡ ಬೇಡ ಅಂತೆ. ಸೊ ಒಂದಷ್ಟು ಅಲ್ಲಿ ಓಡಾಡ್ಕೊಂಡು ಬಂದಮೇಲೆ ಅವಾಗ ತಾನೇ ಈ ಗೇಮ್ಸ್ಗಳನ್ನೆಲ್ಲ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು. ಬಟ್ ಅವಳು ಎಲ್ಲೂ ಕೂರಿಸಿರ್ಲಿಲ್ಲ ಫಸ್ಟ್ ಟೈಮು. ಅದೇನೋ ನೋಡಿಬಿಟ್ಟು ನಾನು ಕೂರಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ನಮಗೂ ಕೂಡ ಭಯ ಇತ್ತು, ಫಸ್ಟ್ ಟೈಮ್ ಅಲ್ವಾ, ಅಳ್ತಾಳೋ ಏನೋ ಅಂತ. ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಅಂತೂ ಮಾಡಿದ್ಲು.
ಖುಷಿ ಓಯ್.
ಮಗಳು ಮಾತ್ರ ತುಂಬಾ ಖುಷಿ ಪಟ್ಲು. ಅದೊಂದು ಖುಷಿ ಅನ್ನಿಸ್ತು, ಕರ್ಕೊಂಡು ಬಂದಿದ್ದಕ್ಕೂ ಪರವಾಗಿಲ್ಲ ಅಂತ. ನನ್ನ ಮಗ ಆದರೆ ಈ ಥರ ಮಾಡಲ್ಲ, ಸೊ ಎಲ್ಲದಕ್ಕೂ ಕೂಡ ಹೆದ್ರುಕೊಂತಾನೆ. ಆ್ಯಂಡ್ ಹೋಗಬೇಕಾದ್ರೆ ಅವನಿಗೆ ಸ್ವಲ್ಪ ಡಮರು ಅಂತಂದರೆ ಇಷ್ಟಪಡ್ತಾನೆ ಈ ರೀತಿ ಎಲ್ಲ. ಹಾಗಾಗಿ ಕರ್ ತೊಗೊಂಡು ಹೋಗ್ಬಿಡೋಣ, ಅವ್ನು ಕರ್ಕೊಂಡು ಬಂದಿಲ್ವಲ್ಲ, ಸ್ವಲ್ಪ ಅವನಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳಿ ಅದನ್ನು ತೊಗೊಂಡ್ವಿ. ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು, six hundred seven hundred eight hundred ಈ ರೀತಿ ಎಲ್ಲ. ಬಟ್ ಬೇಡ ಅಂತಂದಮೇಲೆ ಅವರೇ ಸ್ವಲ್ಪ ಕಡಿಮೆ ಅಮೌಂಟಿಗೆ ಮಾಡಿಕೊಟ್ರು. ತ್ರೀ ಫಿಫ್ಟಿನೋ ಫೋರ್ ಹಂಡ್ರೆಡ್ ರುಪೀಸ್ಗೂ ಏನೋ ಕೊಟ್ಟರು.
ಅದನ್ನು ತೊಗೊಂಡು ಆಗ ತಾನೇ ಸ್ಟೇಜಲ್ಲಿ ಸೊ ಪ್ರೋಗ್ರಾಮ್ಸ್ಗಳಿಗೆಲ್ಲದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ರು. ಬಟ್ ನಾವು ಹೆಚ್ಚು ಟೈಮ್ ಇರಲಿಲ್ಲ. ಕ್ರೌಡ್ ಸ್ಟಾರ್ಟ್ ಆಯಿತು ಅಂತಂದರೆ ವೆಹಿಕಲ್ ಪಾರ್ಕ್ ಮಾಡಿದರೆ ವೆಹಿಕಲ್ ಕೂಡ ತೆಗಿಯೋಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಬಟ್ ಪಾಪುಗೆ ಬರಲಿಕ್ಕೆ ಮನಸ್ಸಿರಲಿಲ್ಲ, ಇನ್ನೊಂದು ರೌಂಡ್ ಹೋಗಿ ಬರೋಣ, ಆಟಾಡೋಣ ಅಂತ ಹೇಳಿ ಫೈನಲಿ ಬಲೂನ್ಗಳನ್ನೂ ಕೂಡ ತೆಗೆಸ್ಕೊಂಡು ತುಂಬ ಟೈಮು ಒಂದು ಇನ್ನೂ ಒಂದು ರೌಂಡ್ ಕರ್ಕೊಂಡು ಬಂದ್ಲು. ಎಲ್ಲದನ್ನು ಕೂಡ ನೋಡ್ತಾಳೆ, ಎಲ್ಲದನ್ನು ಕೂಡ ಎಂಜಾಯ್ ಮಾಡ್ತಾಳೆ. ಸೊ ನಾವು ಕೂಡ ಇನ್ನೊಂದು ಸಲ ಬರ್ತೀವೋ ಇಲ್ವೋ ಬಿಡೋಳಿ, ಅವಳೇ ಕೇಳ್ತಿದ್ದಾಳಲ್ವ ಇನ್ನೊಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಒಂದು ಎರಡು ಮೂರು ರೌಂಡು ಅವಳನ್ನು ಕೂಡ ಕರ್ಕೊಂಡು ಓಡಾಡಿಸ್ಕೊಂಡು ಫೈನಲಿ ಹೊರಟ್ವಿ. ಯೂಶ್ವಲಾಗಿ ಒಂದೆರಡು ಕಡೆ ಅಲ್ಲ, ಒಂದು ಮೂರು ನಾಲ್ಕು ಕಡೆ ಇರುತ್ತೆ ಫುಡ್ ಫೆಸ್ಟು. ಅಲ್ಲಿ ನಾವು ನೆಟ್ಟಲ್ಲಿ ಸರ್ಚ್ ಮಾಡಿಕೊಂಡು ಹೋಗಬೇಕು ಅಷ್ಟೇ. ಒಂದೇ ಕಡೆ ಬಂತು ಅಂದರೆ ರಶ್ ಜಾಸ್ತಿ ಇರುತ್ತೆ. ಯೂಶ್ವಲಾಗಿ ಲಲಿತ್ ಮಹಲ್ ಪ್ಯಾಲೇಸ್ ಹತ್ರ ತುಂಬಾ ಕಡಿಮೆ ಇರುತ್ತೆ, ಅಷ್ಟೊಂದು ಕ್ರೌಡ್ ಇರೋದಿಲ್ಲ. ಎಲ್ಲ ಅಂತಂದರೆ ಬಸ್ ಫೆಸಿಲಿಟೀಸ್ಗಳೆಲ್ಲ ಇಲ್ಲಿರೋದ್ರಿಂದ ಎಲ್ಲ ಕೂಡ ರಾಮಸ್ವಾಮಿ ಸರ್ಕಲ್ ಹತ್ರ ಬರೋದು ಜಾಸ್ತಿ. ನಮಗೂ ಕೂಡ ಅಲ್ಲೇ ಹತ್ತಿರ ಅಂತ ಹೇಳಿ ನಾವು ಕೂಡ ಅಲ್ಲೇ ಹೋಗಿದ್ವಿ. ಆ್ಯಂಡ್ ಬೇಗ ಹೋಯಿತು ಅಂತಂದರೆ ಆರಾಮಾಗಿ ಸುತ್ತಾಡ್ಕೊಂಡು ನೋಡ್ಕೊಂಡು ಎಲ್ಲದನ್ನು ಕೂಡ ತಿಂದ್ಕೊಂಡು ಬರ್ಬೋದು. ಲೇಟ್ ಆಯಿತು ಅಂದರೆ ಕ್ರೌಡ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಆ್ಯಂಡ್ ನಾವೇನೂ ಕೂಡ ತಿನ್ನಲಿಕ್ಕೂ ಆಗಲ್ಲ, ಎಲ್ಲದಕ್ಕೂ ಕೂಡ ವೆಯ್ಟ್ ಮಾಡಿ ಆಮೇಲೆ ತಿಂದು ಆಮೇಲೆ ಬರಬೇಕಾಗತ್ತೆ. ಆ್ಯಂಡ್ ಹೊರಡಬೇಕಾದ್ರೂ ಅಷ್ಟೇ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಎಲ್ಲ ಶುರು ಆಗಿಬಿಡುತ್ತೆ. ನಾವು ಒಂದು ಏಳು ಗಂಟೆ ತನಕ ಅಲ್ಲೇ ವೆಯ್ಟ್ ಮಾಡಿ ಸೆವೆನ್ ಓ ಕ್ಲಾಕಿಗೆ ಕರೆಕ್ಟಾಗಿ ಆ ಲೈಟಿಂಗ್ಸ್ನೆಲ್ಲ ಆನ್ ಮಾಡ್ತಾರೆ. ಸೊ ಹಾಗಾಗಿ ಲೈಟಿಂಗ್ಸ್ಗಳ್ನು ಕೂಡ ಟೂ ಇನ್ ಒನ್ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತೇಳಿ ಸೆವೆನ್ ಓ ಕ್ಲಾಕಿಗೆ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತಂದರೆ ನೋಡ್ತಾ ಇದ್ದರೆ ಅಲ್ಲೇ ನಿಂತ್ಕೊಂಡು ನೋಡಬೇಕು, ಹೋಗೋದೇ ಬೇಡ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ಪ್ರತಿಯೊಂದು ಒಂದೊಂದು ರೀತಿ ಕಲರ್ ಕಾಂಬಿನೇಷನಲ್ಲಿ ಮಾಡಿರ್ತಾರೆ. ಅದೊಂಥರ ಇನ್ನೂ ಹೇಳೋಕ್ಕಾಗಲ್ಲ, ಅಲ್ಲಿ ಹೋಗಿ ನೋಡಿದವರಿಗೆ ಗೊತ್ತು. ನಮ್ಮ ದಸರಾ, ಅದರಲ್ಲೂ ಮೈಸೂರು ದಸರಾ ಅಂತಂದರೆ ಏನೋ ಒಂಥರ ಖುಷಿ. ನಾವು ಮೈಸೂರಲ್ಲಿದ್ದೀವಿ ಅನ್ನೋದು ನಮಗೂ ಒಂಥರ ಹೆಮ್ಮೆ. ಬಟ್ ತುಂಬಾ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು ನಮ್ಮ ಮೈಸೂರಲ್ಲಿ ದಸರಾ ಶುರು ಆಯಿತು ಅಂತಂದರೆ. ನೀವು ಯಾರಾದ್ರು ನೋಡಿಲ್ಲ ಅಂತಂದರೆ ದಸರಾ ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗ್ ಟೈಮಲ್ಲೇ ಬಂದು ಹೋಗಿ, ಲಾಸ್ಟಲ್ಲೆಲ್ಲ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಯಾಕಂದರೆ ತುಂಬ ಜನಕ್ಕೆ ಕೆಲವೊಂದು ಏನೇನು ಅರೇಂಜ್ಮೆಂಟ್ ಮಾಡಿರ್ತಾರೆ ಅನ್ನೋದು ಗೊತ್ತಿರಲ್ಲ, ಲಾಸ್ಟಲ್ಲಿ ಗೊತ್ತಾಗೋದ್ರಿಂದ ತುಂಬ ಎಲ್ಲ ಲಾಸ್ಟ್ ಲಾಸ್ಟಲ್ಲೇ ಬರೋ ಅಂಥದ್ದು. ಆ್ಯಂಡ್ ನಾವಂತೂ ಬಂದಿದ್ದು ತುಂಬಾ ಖುಷಿ ಪಟ್ಲು ನನ್ನ ಮಗಳು, ಎಕ್ಸ್ಪೆಷಲಿ ನನಗಿಂತ ನನ್ನ ಮಗಳೇ ತುಂಬ ಖುಷಿ ಪಟ್ಲು. ಆ್ಯಂಡ್ ಹೊರಟ್ವಿ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಆದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you, thanks for watching.